ಇನ್ನೊಂದು ನೀವು ನೋಡ್ತಾ ಇರ ಸಮ್ಮರ್ ಕಲೆಕ್ಷನ್ ತಗೊಂಡು ಬಂದ್ರೆ ಅಜಿತ್ ಜೋನ್ ನಿಮ್ಮ ಸಾರಿಗೆ ನೋಡ್ತಾ ಇದ್ರಲ್ಲ ಸ್ಯಾಂಪಲ್ ನೋಡಿ, ಎಲ್ಲ ಚಮ್ಕಿ ವರ್ಕ್ ತೊಗೊಂಡು ಕೊಟ್ಟಾರ ಆ್ಯಂಡ್ ಎಂಬ್ರಾಯ್ಡಿಂಗ್ ಡಿಸೈನ್ ಭೀ ಕೊಟ್ಟಾರ ಸಾಡಿ ಸೆಕ್ಷನ್ಲಾಗೆ. ಸಮ್ಮರ್ ಕಲೆಕ್ಷನ್ಲಾಗೆ ನಿಮಗೆ ತಗೊಂಡು ಬಂದ್ರ. ಆ್ಯಂಡ್ ಗಲ್ಲ ಮೇಲೆ ನಮ್ಗೆ ಬಂದ್ರೆ చాలా ಸೀಕ್ವೆನ್ಸ್ ವರ್ಕ್ ಕೊಟ್ಟಾರ ಆ್ಯಂಡ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದೆ. ಸಾಡಿ ಸಾಡೀಸ್ అంటే ಡಿಫ್ರೆಂಟ್ ಪ್ಯಾಟರ್ನ್ ಏನು ತಗೊಂಡು ಬಂದ್ರ అంటే ನೋಡ್ತಾ ಇದ್ರ ಆರ್ಗಿಂಜ ಫ್ಯಾಬ್ರಿಕ್లను ನೋಡ್ತಾ ಇದ್ರಲ್ಲ ನೋಡಿ. ಆ್ಯಂಡ್ ಆರ್ಗಿಂಜ ಫ್ಯಾಬ್ರಿಕ್ ಎಲ್ಲ ಡಿಫ್ರೆಂಟ್ ಪ್ಯಾಟರ್ನಲ್ಲಿ ತಗೊಂಡ್ ಹೆವಿ ಕೆಟ್ಲಾಗ್ಗಳು ಕೊಟ್ಟಾರ ನಮಗೆ, ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ಎಲ್ಲ ಬಂದ್ಗ ಸ್ಟೋನ್ಸ್ ಮಿಲ್ಡರ್ ವರ್ಕ್ ತೊಗೊಂಡು ಬರ್ತದೆ, ಇಲ್ಲ ಹ್ಯಾಂಡ್ ವರ್ಕಿಂಗ್ ಅನ್ನೋ ಮಾತ್ರ ನೋಡಿ. ನೆಟ್ ಸಾಡಿ ಹಾಲ್ ಸೀಕ್ವೆನ್ಸ್ ವರ್ಕ್ ತೊಗೊಂಡು ನಿಮ್ಗೆ ಬ ಕೊಟ್ಟಾರ. ನೀವು ಸಾಡಿ ಸೆಕ್ಷನ್ ನೋಡ್ತಾ ಇದ್ರಲ್ಲ, ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದ. ಎಂಬ್ರಾಯ್ಡಿಂಗ್ ಡಿಸೈನ್ ಭೀ ಕೊಟ್ಟಾರ. ಇಲ್ಲಿಗೆ ಸಾಡಿ ಏನಂದರೆ ಒಂದು ಸೆಕ್ಷನ್ ಅಲ್ಲ, ಆಲ್ ವೆರೈಟಿ ನಿಮಗೆ ಸಿಕ್ಕಿಬಿಡ್ತದೆ ಫ್ರೆಂಡ್ಸ್. ನಾನು ನೋಡ್ತಾ ಇದ್ರಲ್ಲ. ಕನ್ನಡವಾರಿಗೆ ಎಲ್ಲರಿಗೆ ನಮಸ್ಕಾರ. Welcome to Ajit zone ಶ್ರೀ ಶ್ರಾವಲಿಯ ಸಿಲ್ಕ್ ಮಿಷನ್. ನಿಮ್ಗೆ ಎಲ್ಲರಿಗೆ ಸ್ವಾಗತ ಕೇಳ್ತೀನಿ. ಸೊ ಫ್ರೆಂಡ್ಸ್, ಇವತ್ತು ನಮ್ಮ ನಿಮ್ಮ ಸರ್ಗೆ ಕಲೆಕ್ಷನ್ ತಗೊಂಡ್ಬಂದಿನಿ, ಸಾಡಿ ಕಲೆಕ್ಷನ್ ತಗೊಂಡ್ಬಂದಿನಿ. ಅದಕ್ಕೆ ನಮ್ಮ ಮುಂಚಾರೆ ನಾವು ಕಂಪನಿ ನೋಡ್ತಾ ಇದ್ರಲ್ಲ, ಪಾರ್ಸಲ್ ಬಿ ಎಲ್ಲ ಪ್ಯಾಕಿಂಗ್ ಆಗ್ತಿದೆ. ನೀವು ಪಾರ್ಸಲ್ ಬಿ ಎಲ್ಲಿ ನೋಡೋದು ಆ್ಯಂಡ್ ಇಲ್ಲಿ ಸ್ಯಾಂಪಲ್ ಬಿ ನೋಡೋದು, ಎಲ್ಲ ಸ್ಯಾಂಪಲ್ ಆಲ್ ವೆರೈಟಿ ನಿಮಗೆ ಇಲ್ಲಿ ಸಿಕ್ಕಿಬಿಡ್ತದ. ಆ್ಯಂಡ್ ಸಾಡಿ ಕಲೆಕ್ಷನ್ ಇವಾಗ ಸಾಡಿ ಸೆಕ್ಷನ್ ನಾವು ನಿಮಗೆ ತಕೊಂಡು ಹೋಗ್ತೀನಿ. ಯಾಕಂದ್ರೆ ಇಲ್ಲಿ ಸಮ್ಮರ್ ಕಲೆಕ್ಷನ್ ಏನು ತಗೊಂಡು ಬಂದಾರ ಅಜಿತ್ ಜೋನ್ అంటే ಎಲ್ಲ ಆಲ್ ವೆರೈಟಿ ನಿಮಗೆ ಸಿಕ್ಕಿಬಿಡ್ತದ. ಆ್ಯಂಡ್ ಇಲ್ಲಿ ಬಾಕ್ಸ್ ಪ್ಯಾಕಿಂಗ್ ಬಿ ನೋಡ್ತಿದಾರಲ್ಲ, ಹೆವಿ ಕೆಟ್ಲಾಕ್ ಐತೆ and Banaras silk sari and different pattern ಎಲ್ಲ ನಿಮಗೆ ಲಭಿಸ್ತದ. ಸ್ಯಾಂಪಲ್ ನೋಡ್ತಿದ್ರಲ್ಲ, ಇಲ್ಲಿ ಆಲ್ ವೆರೈಟಿ ನಿಮಗೆ ಸಿಕ್ಕಿಬಿಡ್ತದ. ಹಾಲಿವುಡ್ ಬಾಲಿವುಡ್ ಅದು ಫೆನ್ಸಿ ಕಲೆಕ್ಷನ್ ತಗೊಂಡು ಬಂದಾರ ಇಲ್ಲಿರ್ಕೆ ನಮಗೆ ಇಲ್ಲಿ ಆಲ್ ವೆರೈಟಿ ನಿಮಗೆ ಸಿಕ್ಕಿಬಿಡ್ತದೆ ಫ್ರೆಂಡ್ಸ್. ಈ ಕಲೆಕ್ಷನ್ ನೋಡ್ತಾ ಇದ್ರಲ್ಲ, ಇಲ್ಲಿ ನಮ್ಮ ಒಂದು ಬಂದ್ಕ ಸಹಿತ ನೀವು ಇಲ್ಲಿ ನೋಡ್ತಿದ್ರಲ್ಲ ಸ್ಯಾಂಪಲ್ ಐತೆ, ಓನ್ಲಿ ಸಾಡಿ ಸೆಕ್ಷನ್ ಐತೆ. ಸಾಡಿ ಸೆಕ್ಷನ್ ಕಲೆಕ್ಷನ್ ಐತೆ. ಏನು ತಗೊಂಡು ಬಂದ್ರೆ ಅಜಿತ್ ನಿಮಗೆ ಎಲ್ಲ ನಂಗೆ ನೋಡಿಸ್ತೀನಿ. ಆ್ಯಂಡ್ ಇವತ್ತು ನಮ್ಮ ಸ್ಯಾಂಪಲ್ ನೋಡ್ತಿದ್ರಲ್ಲ, ಬಾಕ್ಸ್ ಪ್ಯಾಕಿಂಗ್ ಐತೆ, ಸಿಲ್ಕ್ ಅವೆ, ಕಾಟನ್ ಅವೆ, ಆಲ್ ವೆರೈಟಿ ನಿಮಗೆ ಸಿಕ್ಕಿಬಿಡ್ತದೆ ಫ್ರೆಂಡ್ಸ್. ಆ್ಯಂಡ್ ಇವಾಗ ಕಲೆಕ್ಷನ್ ನಾವು ನೋಡ್ತಾ ಇದ್ರಲ್ಲ, ಡಿಫ್ರೆಂಟ್ ಪ್ಯಾಟರ್ನ್ ನಿಮಗೆ ಲಭಿಸ್ತದ. ಆ್ಯಂಡ್ ಸೆಕ್ಷನ್ಗೂ ನಾವು ಓದ್ತಿದ್ರಲ್ಲ, ಸ್ಯಾರಿ ಸೆಕ್ಷನ್ ಅಂದರೆ ಆದರೆ ಕಲೆಕ್ಷನ್ ನೋಡ್ತಾ ಇದ್ರಲ್ಲ, ಏಕ್ಸ್ ಒಂದು ಕಲೆಕ್ಷನ್ ಇರ್ತದೆ ಇಲ್ಲಿ. ಹಾಲಿವುಡ್ ಬಾಲಿವುಡ್ ಕಲೆಕ್ಷನ್ ನಿಮಗೆಲ್ಲ ಸಿಕ್ಕಿಬಿಡ್ತದೆ. ನೆಟ್ಟು ಸಾಡಿ ಬಗ್ಗೆ ನೋಡ್ತಾ ಇದ್ರಲ್ಲ ನೋಡ್ರಿ, ನೆಟ್ಟು ಸಾಡಿ ಎಲ್ಲ ಸಿಕ್ಕಿಬಿಡ್ತದೆ ಫ್ರೆಂಡ್ಸ್. ನಾನು ಕೇಳ್ತೀನಿ ಇದ್ದಿಂದ ರೇಟ್ ಸೆಕ್ಷನ್ ಐತೆ ಅಲ್ಲ, ನಾನು ಕೆಳಗೆ ನಿಮಗೆ ಮೆನ್ಷನ್ ಮಾಡಿದ ರೇಟ್ ಐತೆ. ನೀವು ಸೆಕ್ಷನ್ ನೋಡ್ತಾ ಇದ್ರಲ್ಲ, ಸಾಡಿ ಸೆಕ್ಷನ್ ಐತೆ ಓನ್ಲಿ. ಇಲ್ಲಿ ನಿಮಗೆ ಡಿಫ್ರೆಂಟ್ ಪ್ಯಾಟರ್ನ್ ಆಗಿ ನಿಮಗೆ ಸಿಕ್ಕಿಬಿಡ್ತದೆ. ಆ್ಯಂಡ್ ಸಾಡಿ ಸೆಕ್ಷನ್ ಯಾವ್ದು ಅಂದರೆ ಇಲ್ಲಿ ರೇಟ್ ಸೆಕ್ಷನ್ ಮಾಡ್ತೀನಲ್ಲ, ನೂರ ಐವತ್ತು ರೂಪಾಯಿಂದ ರೇಟ್ ಸ್ಟಾರ್ಟ್ ಆಗ್ತದೆ. ನಾನು ಸೆಕ್ಷನ್ ನೋಡ್ತಾ ಇದ್ದೀರಿ, ಡಿಫ್ರೆಂಟ್ ಪ್ಯಾಟರ್ನ್ ಸಿಕ್ಕಿಬಿಡ್ತದೆ. ನೀವು ನೋಡ್ತಾ ಇದ್ರೆ ಹಾಲಿವುಡ್ ಬಾಲಿವುಡ್ ಸೆಕ್ಷನ್ ಅಂದ್ರೆ ಮಾತ್ರ ನೋಡಿರಿ. ಆ್ಯಂಡ್ ಗಲ್ಲ ಮೇಲೆ ನಮ್ಗೆ ಬಂದರೆ చాలా ಸೀಕ್ವೆನ್ಸ್ ವರ್ಕ್ ಕೊಟ್ಟಾರ ಆ್ಯಂಡ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದೆ. ಸಾಡಿ ಸಾಡೀಸ್ అంటే ಡಿಫ್ರೆಂಟ್ ಪ್ಯಾಟರ್ನ್ ಏನು ತಗೊಂಡು ಬಂದ್ರ అంటే ನೋಡ್ತಾ ಇದ್ರ ಆರ್ಗಿಂಜ ಫ್ಯಾಬ್ರಿಕ್లను ನೋಡ್ತಾ ಇದ್ರಲ್ಲ ನೋಡಿ. ಆ್ಯಂಡ್ ಆರ್ಗಿಂಜ ಫ್ಯಾಬ್ರಿಕ್ ಎಲ್ಲ ಡಿಫ್ರೆಂಟ್ ಪ್ಯಾಟರ್ನಲ್ಲಿ ತಗೊಂಡ್ ಬಂದ್ರ. ಆ್ಯಂಡ್ ಸಮ್ಮರ್ ಕಲೆಕ್ಷನ್ ನೋಡ್ತಾ ಇದ್ರಲ್ಲ, ಹಾಲ್ ಎಲ್ಲ ಸಾಡಿ ಸೆಕ್ಷನ್ ನೋಡ್ತಿ ನೋಡ್ತಿದ್ರೆ ನೋಡಿ.
ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಸಿಕ್ಬಿಡ್ತದೆ. ಆ್ಯಂಡ್ ಸಾಡಿ ಸೆಕ್ಷನ್ಲಾಗೂ ನೋಡ್ತಾ ಇದ್ರಲ್ಲ ನೋಡಿ, ನೆಟ್ ಸಾಡಿ ಹಾಲ್ ಸೀಕ್ವೆನ್ಸ್ ವರ್ಕ್ ತೊಗೊಂಡು ನಿಮಗೆ ಬ ಕೊಟ್ಟಾರೆ. ನಿಮಗೆ ಸಾಡಿ ಸೆಕ್ಷನ್ ನೋಡ್ತಾ ಇದ್ರಲ್ಲ, ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದೆ. ಆ್ಯಂಡ್ ಇಲ್ಲಿ ನೋಡ್ತಾ ಇದ್ರಲ್ಲ, ಎಲ್ಲ ಬಂದ್ಕಾಸು ನಮಗೆ ಸೀಕ್ವೆನ್ಸ್ ವರ್ಕ್ ಕೊಟ್ಟಾರ, ಎಂಬ್ರಾಯ್ಡಿಂಗ್ ಡಿಸೈನ್ ಭೀ ಕೊಟ್ಟಾರ. ಇಲ್ಲಿಗೆ ಸಾಡಿ ಏನಂದರೆ ಒಂದು ಸೆಕ್ಷನ್ ಅಲ್ಲ, ಆಲ್ ವೆರೈಟಿ ನಿಮಗೆ ಸಿಕ್ಕಿಬಿಡ್ತದೆ ಫ್ರೆಂಡ್ಸ್. ನಾನು ನೋಡ್ತಾ ಇದ್ರಲ್ಲ. ಆ್ಯಂಡ್ ಇನ್ನೊಂದು ಇನ್ನೊಂದು ನೀವು ನೋಡ್ತಾ ಇಲ್ಲ, ಸಮ್ಮರ್ ಕಲೆಕ್ಷನ್ ತಗೊಂಡು ಬಂದ್ರೆ ಅಜಿತ್ ಜೋನ್ ನಿಮ್ಮ ಸಾರಿಗೆ ನೋಡ್ತಾ ಇದ್ರಲ್ಲ, ಸ್ಯಾಂಪಲ್ ನೋಡಿ, ಎಲ್ಲ ಚಮ್ಕಿ ವರ್ಕ್ ತೊಗೊಂಡು ಕೊಟ್ಟಾರ. ಆ್ಯಂಡ್ ಎಂಬ್ರಾಯ್ಡಿಂಗ್ ಡಿಸೈನ್ ಭೀ ಕೊಟ್ಟಾರ. ಸಾಡಿ ಸೆಕ್ಷನ್ಲಾಗೆ ಸಮ್ಮರ್ ಕಲೆಕ್ಷನ್ಲಾಗೆ ನಿಮಗೆ ತಗೊಂಡು ಬಂದ್ರೆ. ಆ್ಯಂಡ್ ಯಾರಾದ್ರೂ ಬಿಸ್ನೆಸ್ ಸ್ಟಾರ್ಟ್ ಬೇಕಂದ್ರೆ, ನಿಮಗೆ ಡೆವಲಪ್ ಮಾಡ್ಬೇಕಂದ್ರೆ ನಂಗೆ ಕನೆಕ್ಟ್ ಆಗಿ ಒಂದು ಬಾರಿ ಅನ್ನು ಅಜಿತ್ ಜೋನ್ಗೆ ಕನೆಕ್ಟ್ ಆಗಿದೆ. ನಂಗೆ ಕೇಳಿದ್ನಲ್ಲ, ಆಲ್ ವೆರೈಟಿ ನಿಮಗೆ ಸಿಕ್ಬಿಡ್ತದೆ. ನೆಕ್ಸ್ಟ್ ಆರ್ಟಿಕಲ್ ಒಂಚೂರು ನೀವು ನೋಡ್ತಾ ಇದ್ರಲ್ಲ ನೋಡ್ರಿ, ನೆಕ್ಸ್ಟ್ ಆರ್ಟಿಕಲ್ ಒಂದು ನೋಡಿ, చాలా ಡಿಫ್ರೆಂಟ್ ಪ್ಯಾಟರ್ನ್ ಕೊಟ್ಟಾರ ನಮಗೆ. ಎಲ್ಲ ಬಂದ ಕಾಸು ಪಲ್ಲು ಮೇ ಬರ್ತದೆ, ಎಲ್ಲ ಕಾಸಿ ಪಲ್ಲು ಮೇ ಬಂದ ಕಾಸು ನಮಗೆ ಟೋನ್ಸ್ ವರ್ಕ್ ತೊಗೊಂಡು ಕೊಟ್ಟಾರ. ನೋಡಿ ಪ್ಯಾಟರ್ನ್ ನೋಡ್ತಾ ಇದ್ರಲ್ಲ, ಎಲ್ಲ ನಮ್ಮ ಬ್ಲೌಸ್ ಬಿ ನಿಮಗೆ ಸೆಕ್ಷನ್ ನೋಡ್ತಾ ಇದ್ರಿ ನೋಡಿ. ಬ್ಲೌಸ್ ಸೆಕ್ಷನ್ ಇದೆ ಯಾಕೆ ಕೊಟ್ಟಾರ ಅಂದರೆ ನಮ್ಮ ಬ್ಲೌಸ್ ಬಿ ನಮಗೆ ಇಲ್ಲಿ ಸಿಕ್ಬಿಡ್ತಾವೆ. ನೀವು ಬ್ಲೌಸ್ ಬಿ ನೋಡ್ತಾ ಇದ್ದೀರಲ್ಲ, ಪ್ಲೇನ್ ಬ್ಲೌಸ್ ಬರ್ತದೆ, ಸೀಕ್ವೆನ್ಸ್ ವರ್ಕ್ ಬರ್ತದೆ. ನೀವು ಪಲ್ಲು ಮೇ ನೋಡೋದು ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ ನೋಡ್ರಿ. ಪ್ಯಾಟರ್ನ್ ಎಲ್ಲ ಬಂದ ಕೇಸ್ ಐತೆ, ನಾನು ಕೇಳ್ತೀನಲ್ಲ, ಆಲ್ ವೆರೈಟಿ ಸಿಕ್ಕಿಬಿಡ್ತದೆ ನಿಮಗೆ. ಯಾರಾದ್ರು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂದ್ರೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿರಿ, ಡೆವಲಪ್ ಅವ್ರಿ. ನಿಮಗೆ ಯಾವ ಬಿಸ್ನೆಸ್ ನಿಮಗೆ ಯಾವ್ದು ಭೀ ಇಷ್ಟು ಎಷ್ಟು ಸಣ್ಣ ಬಿಸ್ನೆಸ್ ಇಸ್ಕೋ ಟ್ವೆಂಟಿ ತೌಸಂಡ್ ಯಾ ಫಿಫ್ಟಿ ತೌಸಂಡ್ ಸ್ಟಾರ್ಟ್ ಮಾಡ್ತಾ ಇದ್ರಲ್ಲ, ಸ್ಟಾರ್ಟ್ ಮಾಡಿರಿ. ಆನ್ಲೈನ್ ಪರ್ಚೇಸ್ ಹೆಂಗೆ ಮಾಡ್ಬೇಕಂದ್ರೆ ಆನ್ಲೈನ್ ಪರ್ಚೇಸ್ ಭೀ ನಿಮಗೆ ನಾನು ನೋಡಿಸ್ತೀನಿ. ಸ್ಕ್ರೀನ್ ಮೇಲೆ ಯಾವ್ದು ನಿಮಗೆ ನಂಬರ್ ಕಾಣಿಸ್ತದೋ ನಂಬರ್ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಅವರಿ, ಅವರೇ ನಿಮಗೆಲ್ಲ ಕೇಳ್ತಾರ. ನೆಕ್ಸ್ಟ್ ಏರ್ಟೆಲ್ ಒಂಚೂರು ನಾವು ಮಾತಾಡಿದ್ನಲ್ಲ, ಸಾಡಿ ಸೆಕ್ಷನ್ ನೋಡ್ತಾ ಇದ್ರಲ್ಲ ನೋಡಿರಿ, ಸಮ್ಮರ್ ಕಲೆಕ್ಷನ್ ಐತೆ, చాలా ಡಿಫ್ರೆಂಟ್ ಪ್ಯಾಟರ್ನ್ ಐತೆ. ನೀವು ನೋಡ್ತಾ ಇದ್ರಲ್ಲ, ಸೀಕ್ವೆನ್ಸ್ ವರ್ಕ್ ಕೊಟ್ಟಾರ ಎಲ್ಲ ನಮಗೆ. ಆ್ಯಂಡ್ ಎಂಬ್ರಾಯ್ಡಿಂಗ್ ಡಿಸೈನ್ ಭೀ ಕೊಟ್ಟಾರ, ಚೆಮ್ಕಿಲ್ ತೋದವು ಕೊಟ್ಟಾರ. ನೋಡ್ತಿದ್ರಲ್ಲ ಪ್ಯಾಟರ್ನ್ ಏಕ್ಸ್ ಒಂದು ಪ್ಯಾಟರ್ನ್ಗೆ ನಿಮಗೆ ಅಜಿತ್ ಜೋನ್ ಎಲ್ಲ ನೀವು ಪ್ರೊವೈಡ್ ಮಾಡ್ಯಾರ ಫ್ರೆಂಡ್ಸ್. ನಾನು ಕೇಳ್ತಿದ್ದೀನಿ. ಸ್ಕ್ರೀನ್ ಮೇಲೆ ಯಾವ್ದು ನಿಮ್ಮ ನಿಮ್ಮ ನಂಬರ್ ಕಾಣಿಸ್ತೋ ನಂಬರ್ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಅವ್ರಿ. ಆ್ಯಂಡ್ ಪ್ಯಾಕಿಂಗ್ ಐತೆ ನಿಮ್ಮ ತಲೆ ಎಲ್ಲ ಹಿಂಗೆ ಬರ್ತದೆ ನೋಡಿ. ಪ್ಯಾಕಿಂಗ್ ಐತೆ ನಿಮ್ಮ ತಲೆ ಎಲ್ಲ ಹಿಂಗೆ ಬರ್ತದೆ. ಫೋರ್ ಪೀಸ್ ಸೆಟ್ ಸೆಟ್ ಬರ್ತದೆ, one two three four piece ಎಲ್ಲ ಫೈವ್ ಪೀಸ್ ಸೆಟ್ ಬರ್ತದೆ. ಕಲೆಕ್ಷನ್ ನೋಡ್ತಾ ಇದ್ರಲ್ಲ, ಆ್ಯಂಡ್ ಫೋಟೋನಾಗ ನೀವು ಹೆಂಗೈತೆ ನೋಡ್ತೀರೋ ಹಂಗೇ ಡಿಫ್ರೆಂಟ್ ಪ್ಯಾಟರ್ನ್ ನಿಮಗೆ ಸಿಕ್ಕಿಬಿಡ್ತದೆ ಫ್ರೆಂಡ್ಸ್. ಇಲ್ಲಿ ಸಾಡಿ ಸೆಕ್ಷನ್ ಅದೇ ಏಕ್ಸ್ ಒಂದು ಸೆಕ್ಷನ್ ಐತೆ ನೋಡಿ. ಬ್ಲ್ಯಾಕ್ ಸಾಡಿ ಕಲರ್ ಕಾಂಬಿನೇಷನ್ ನೋಡ್ತಾ ಇದ್ರಲ್ಲ, ಬ್ಯಾಕ್ ಬ್ಲ್ಯಾಕ್ ಸಾಡಿಲು ಇಲ್ಲ ಟೋನ್ಸ್ ವರ್ಕ್ ಅಂದ್ರೆ ಕೊಟ್ರೆ ಹಾಲಿವುಡ್ ಬಾಲಿವುಡ್ ನಿಮಗೆ ಸಿಕ್ಕಿಬಿಡ್ತದೆ ಫ್ರೆಂಡ್ಸ್. ನೆಕ್ಸ್ಟ್ ಕಾಟೆ ಒಂಚೂರು ಮಾತಾಡ್ತೀವಲ್ಲ, ಏವಿ ಕೆಟ್ಲಾಗ್ ಐತೆ ಸಾಡಿ ಐತೆ ನೀವು ನೋಡ್ತಿದ್ರಲ್ಲ ನೋಡ್ರಿ, ಏವಿ ಕೆಟ್ಲಾಗಲ್ಲಿ ಕೊಟ್ಟಾರ ನಮಗೆ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ಎಲ್ಲ ಬಂದ್ಗ ಸ್ಟೋನ್ಸ್ ಮಿಲ್ಡರ್ ವರ್ಕ್ ತೊಗೊಂಡು ಬರ್ತದೆ, ಇಲ್ಲ ಹ್ಯಾಂಡ್ ವರ್ಕಿಂಗ್ ಅನ್ನೋ ಮಾತ್ರ ವಿತ್ ಮ್ಯಾನುಫ್ಯಾಕ್ಚರಿಂಗ್ ಕೂಡ ಅಜಿತ್ ಜೋನ್ಗೆ ನಿಮಗೆ ಪ್ರೊವೈಡ್ ಮಾಡ್ತಾರೆ ಫ್ರೆಂಡ್ಸ್. ವಿತ್ ಮ್ಯಾನುಫ್ಯಾಕ್ಚರಿಂಗ್ ಕೂಡ ನಮ್ಮದೇ ನಿಮ್ಗೆ, ಯಾಕಂದರೆ ಎಲ್ಲ ವೀಡಿಯೋನ ನಾನು ನಿಮಗೆ ತೋರಿಸ್ತಿದ್ದೀನಿ, ಯಾಕಂದರೆ ಡಿಫ್ರೆಂಟ್ ಲಭಿಸ್ತದೆ. ನೆಕ್ಸ್ಟ್ ಏರ್ಟೆಲ್ ಒಂಚೂರು ನಾವು ಮಾತಾಡೋచ్చు ನೋಡ್ರಿ. ನೆಕ್ಸ್ಟ್ ಏರ್ಟೆಲ್ ಒಂಚೂರು ನಾವು ಮಾತಾಡಿದ್ರೆ ಡಿಫ್ರೆಂಟ್ ಪ್ಯಾಟರ್ನ್ ನಿಮ್ಗೆ ಲಭಿಸ್ತದೆ ಫ್ರೆಂಡ್ಸ್. ಹ್ಯಾಂಡ್ ಸೇಮ್ ಟೆಮ್ ಸ್ಟೋನ್ಸ್ ಟೆಮ್ಸ್ ಬರ್ತದೆ ನೋಡಿ, ನೋಡ್ತಾ ಇದ್ರಲ್ಲ ನೋಡ್ರಿ, ಎಷ್ಟು ಬೇಸ ಕಲೆಕ್ಷನ್ ಕೂಡ ನೋಡಿ. ಪಲ್ಲು ಮೇಲೆ ನೋಡ್ತಾ ಇದ್ರಲ್ಲ, ಡಿಫ್ರೆಂಟ್ ಪ್ಯಾಟರ್ನ್ ಪ್ಲೇನ್ ಸಾಡಿಗಳು ಕೊಟ್ಟಾರ, hand with work hand work ನಂಗೆ ಕೊಟ್ಟಾರ. ಸಾಡಿ ಸೆಕ್ಷನ್ ನೋಡ್ತಾ ಇದ್ರಲ್ಲ ನೋಡಿ, ಆಲ್ ವೆರೈಟಿ ನಿಮಗೆ ಸಿಕ್ಬೇಡ. ಸೀಕ್ವೆನ್ಸ್ ವರ್ಕ್ ಕೊಟ್ಟಾರ. ಆ್ಯಂಡ್ ರೇಟ್ ಏನಾರ ನಾನು ಕೆಳಗೆ ಮೆನ್ಷನ್ ಮಾಡೀನಿ. ಪಲ್ಲು ಮೇಲೆ ನೋಡ್ತಾ ಇದ್ರಲ್ಲ, ಪಲ್ಲು ಡಿಫ್ರೆಂಟ್ ಪ್ಯಾಟರ್ನಲ್ಲಿ ಸಿಕ್ಕಿಬಿಡ್ತದೆ. ಆ್ಯಂಡ್ ಕಲರ್ ಚಾರ್ಟ್ ನಾವು ನೋಡ್ತಾ ಇದ್ರಲ್ಲ, ಕಲರ್ ಆಲ್ ವೆರೈಟಿ ಕಲರ್ ನಿಮಗೆ ಸಿಕ್ಕಿಬಿಡ್ತದೆ. ಈ ವಿಡಿಯೋ ಯಾರಿಗೆ ಪಸಂದ್ ಬಂದು ಅವ್ರ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋ ಮತ್ತೆ ಬಂದೀವಿ. ಜೈ ಕನ್ನಡ, ಎಲ್ಲರಿಗೂ ನಮಸ್ಕಾರ.